ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.
ನಾವು ನಾನು ಸುಧಾ ಅಂತ, ನಮ್ಮ ಮೈಸೂರಿನೋಳೆ. ಇಲ್ಲಿ ಫಿಫ್ಟೀನ್ತ್ ಮೇನಲ್ಲಿ ನಮ್ಮ ತಂದೆ ಮನೆ ಇತ್ತು. ನಾನಲ್ಲಿ ಇದೇ ಇಲ್ಲಿ ಸರಸ್ವತಿಪುರಂನಲ್ಲೇ ಹುಟ್ಟಿದ್ದು, ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಿನಲ್ಲೇ.
ಸರ್, ಇದೇ ಇದೇ ಏರಿಯಲ್ಲಿ
ಸರಸ್ವತಿಪುರಂನಲ್ಲಿ ಹದಿನೈದನೇ ಮೇನಲ್ಲಿ ನಮ್ಮ ಮನೆ ಇತ್ತು. ನಾನು ಮಿಷನ್ಗೆ ಬೀಸಿಸ್ಕೊಂಡು ಬರೋದಕ್ಕೆ ಅಂತೇಳಿ, ಅಕ್ಕಿ ಬೀಸಿಸ್ಕೊಂಡು ಬರೋಕ್ಕೆ ಅಂತ ನಾನು ಹೋಗಿದ್ದಾಗ ಇವರು ಶಂಕರ್ ಅವರು ಯಾವುದೋ ಫ್ರೆಂಡ್ ಜೊತೆ ಮಾತಾಡ್ತಾ ನಿಂತಿದ್ರಂತೆ. ನೋಡ್ಬಿಟ್ಟು ಅವಾಗ ಇದು ಯಾವುದಿದು ಹುಡುಗಿ ಅಂತ ಹೇಳಿ ಕೇಳಿದ್ರಂತೆ. ಇಲ್ಲೇ ಹದಿನೈದನೇ ಮೇನಲ್ಲಿ ಇದ್ದಾಳೆ ಕಣೋ ಅಂತ. ಯಾವ ಜಾತಿ ಅಂತ ಕೇಳ. ಯಾವ ಜಾತಿನೋ ಏನೋ ಗೊತ್ತಿಲ್ಲ ಕಣೋ, ಇಲ್ಲಿ ಸೌದೆ ಡಿಪೋ ಇದೆ, ಸೌದೆ ಡಿಪೋ ಪಕ್ಕದ ಮನೆ ಇವ್ರದ್ದು ಅಂದೆ. ಸರಿ, ಅವ್ರನ್ನ ಕೇಳಿಕೊಂಡು ನಮ್ಮ ಮನೆ ಮುಂದೆನೇ ಹಾಗೆ ಪಾಸಾಗಿದ್ದಾರೆ. ಮ ಮನೆ ಮುಂದೆ ಪಾಸಾದಾಗ ನಮ್ಮ ತಂದೆಯವರು ಏನೋ ಇದನ್ನು ಸೌದೆ ಡಿಪೋಯಿಂದ ಏನೋ ಸೌದೆನೋ ಏನೋ ತೊಗೊಂಡು ಬಂದು ಇದು ಮಾಡ್ತಿದ್ರಂತೆ. ಆವಾಗ ನಮ್ಮ ತಂದೆಯವರೆಲ್ಲನೂ ಈ ಪಟಾಪಟಿ ಚಡ್ಡಿ ಇರುತ್ತಲ್ಲ, ಅದ್ರ ಮೇಲೆ ಪಂಟೆ ಪಂಚೆ ಉಟ್ಕೊಂಡಿದ್ರು.
ನಿಮ್ಮ ಸೌದೆ ಡಿಪೋ ಇತ್ತಾ?
ಸೌದೆ ಡಿಪೋ ಬಾಡಿಗೆ ಕೊಟ್ಟಿತ್ತು. ನಮ್ಮ ಪಕ್ಕದ ಮನೆ ಪಕ್ಕದ ಸೈಟ್ ಒಂದು ಖಾಲಿ ಇತ್ತು, ಅಲ್ಲಿ ಸೌದೆ ಡಿಪೋ ಬಾಡಿಗೆ ಕೊಟ್ಟಿದ್ವಿ. ಅಲ್ಲಿ ಇವ್ರು ಬಂದಾಗ ಏನು ಮಾಡಿದ್ರೆ, ನಮ್ಮ ತಂದೆ ಸೌದೆ ತೊಗೊಂಡು ಬಂದು ಒಳಗಡೆ ಇಟ್ಕೊಂಡಿದ್ದಾರೆ. ಆ ಪಟಾಪಟಿ ಚಡ್ಡಿ ಮೇಲೆ ಹಾಗೆ ಪಂಚೆನ ಮೇಲಕ್ಕೆ ಸುತ್ಕೊಂಡು, ಸೊ ಚಡ್ಡಿ ಕಾಣ್ತಾ ಇತ್ತು. ಚಡ್ಡಿ ಕಾಣ್ತಾ ಇದ್ದು ನೋಡಿ, ಓ ಇವರು ಯಾವುದೋ ಬೇರೆ ಇದಿರಬೇಕು, ಸೌದೆ ಡಿಪೋ ಎಲ್ಲ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಅಂತ ಅಂದ್ಕೊಂಡ್ರಂತೆ. ಆಮೇಲೆ ಯಾರ್ದೋ ಮುಖಾಂತರ ಎಲ್ಲ ಕೇಳಿಕೊಂಡು ಎಲ್ಲ ಮಾಡಿ ಒಂದೇ ಪಂಗಡದವರು ಅಂತ ಹೇಳಿ ಗೊತ್ತಾಗಿ ನನ್ನ ಫ್ರೆಂಡು ಮೆಡಿಕಲ್ ಶಾಪ್ಗೆ ಹೋಗ್ತಾಯಿದ್ಲು, ನಾನು ಮೆಡಿಕಲ್ ಶಾಪ್ಗೆ ಹೋಗ್ತಾಯಿದ್ದೆ. ಮೆಡಿಕಲ್ ಶಾಪ್ಗೆ ಹೋದಾಗ ಅವರಿಗೆ ಇನ್ನೂ ಸ್ವಲ್ಪ ಹತ್ತಿರ ಆಯಿತು. ನನ್ನ ಅಕ್ಕನ ಡೆಲಿವರಿ ಟೈಮ್ಗೆ ನಾನು ಏನೇನು ಮೆಡಿಸನ್ಸ್ ಏನಾದ್ರು ಬೇಕಾಗಿದ್ದಕ್ಕೆ ಅಲ್ಲಿಗೆ ಹೋಗ್ತಾಯಿದ್ದೆ. ನಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಮೆಡಿಸನ್ ತೊಗೊಂಡು ಬರೋಕ್ಕೆ ಹೋಗ್ತಾಯಿತ್ತು. ಹಾಗಾಗಿ ಅಲ್ಲಿ ನೋಡಿ ಒಬ್ರಿಗೊಬ್ರಿಗೆ ಇಷ್ಟ ಆಗಿ ಮನೆಯಲ್ಲಿ ತಿಳಿಸ್ಬೇಕು. ನನಗೂ ಹೆದರಿಕೆ.
ಅಂದರೆ ಅಂದರೆ ಶಂಕರ್ ಜಾತಿ ನೋಡಿ ನಿಮ್ಮನ್ನು ಲವ್ ಮಾಡಿರೋದು?
ಇಲ್ಲ ಇಲ್ಲ, ಜಾತಿ ನೋಡಿ ಅಲ್ಲ, ನಾನು ಮಿಷನ್ಗೆ ಹೋಗಿದ್ದು. ಆಮೇಲೆ ಇನ್ನೊಂದು ಸತಿ ಹಾಗೆ ಮೆಡಿಕಲ್ ಶಾಪ್ ಮುಂದೆ ನಾನು ನನ್ನ ತಂದೆ ಜೊತೆ ಸೈಕಲಲ್ಲಿ, ನನ್ನ ತಂದೆ ನಡ್ಕೊಂಡು ಬರ್ತಾಯಿದ್ರಂತೆ, ನಾನು ಸೈಕಲಲ್ಲೇನೋ ಸಾಮಾನು ಇದು ಮಾಡಿಕೊಂಡು ತೊಗೊಂಡು ಹೋಗ್ತಿದ್ನಂತೆ. ನೋಡಿಬಿಟ್ಟು, ಓ ನೋಡಿದ್ಯಾ ಈ ಥರ ತಂದೆ ತಾಯಿ ಈ ಥರ ಸಹಾಯ ಮಾಡ್ತಾಯಿದ್ದೆ ಈ ಹುಡುಗಿ, ನಾನು ಈ ಹುಡುಗಿನ ಏನಾದ್ರು ಮದುವೆ ಮಾಡಿಕೊಂಡ್ರೆ ನನ್ನ ತಂದೆ ತಾಯಿನೂ ಹೀಗೆ ನೋಡ್ಕೊಳ್ತಾಳೇನೋ ಅಂತ ಆಸೆಪಟ್ಟು ಫ್ರೆಂಡ್ ಕೈಲಿ ಹೇಳಿ ಕಳಿಸಿ, ಆಮೇಲೆ ನಾವು ಹ್ಞೂ ಅಂತ ಹೇ ಹೇಳಿದ್ಮೇಲೆ ನನ್ನ ನಮ್ಮ ಮನೆಯಲ್ಲಿ ಹೇಳಕ್ಕೆ ಹೆದರಿಕೆ ಈ ಥರ.
ಎಲ್ಲ ನಿಮ್ಗೆ ಗೊತ್ತಿತ್ತು ಅವ್ರು ಯಾರು ಅಂತ?
ಅಶ್ವಥ್ ಅವ್ರ ಮಗ ಅಂತ ಗೊತ್ತಿತ್ತು, ಮೆಡಿಕಲ್ ಶಾಪ್ ಇಟ್ಟಿದ್ದು ಅಶ್ವಥ್, ಬೇರೆ ಇನ್ನೇನು ಡೀಟೇಲ್ಸ್ ಏನೂ ಗೊತ್ತಿರಲಿಲ್ಲ. ಆದರೂ ಮನೆಯಲ್ಲಿ ಹೇಳೋಕ್ಕೆ ಹೆದರಿಕೆ, ಈ ಥರ ಅಶ್ವಥ್ ಅವ್ರ ಮಗನ ನಾನು ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳೋಕ್ಕೆ ಹೆದರಿಕೆ. ನನ್ನ ಫ್ರೆಂಡ್ ಮುಖಾಂತರ ಬಂದು ನಮ್ಮ ತಂದೆಗೆ ಈ ಥರ ಆ ಹುಡುಗ ತುಂಬ ಇಷ್ಟಪಡ್ತಾ ಇದ್ದಾನೆ, ಯಾತಕ್ಕೆ ನೀವು ಮದುವೆ ಮಾಡಬಾರ್ದು ಅಂತೇಳಿ. ನನ್ನ ಅಕ್ಕಂಗೆ ಮದುವೆ ಆಗಿ ಇನ್ನೂ ಎರಡು ವರ್ಷ ಆಗಿತ್ತಷ್ಟೇ. ನಮ್ಮ ತಂದೆಯವರೇನು ಮದುವೆ ಮಾಡೋ ಸ್ಥಿತಿನಲ್ಲಿರಲಿಲ್ಲ. ಬಟ್ ಇವ್ರ ಮನೆಯಿಂದ ಸ್ವಲ್ಪ ಬೇಗ ಮಾಡಿಕೊಡಿ ಬೇಗ ಮಾಡಿಕೊಡಿ ಅಂತ ಹೇಳಿ ಫೋರ್ಸ್ ಆಯಿತು.
ಯಾರು ಮಾಡ್ತಾ ಫೋರ್ಸ್ ಮಾಡ್ತಿದ್ರು? ಅಶ್ವಥ್ ಅವರ?
ಇಲ್ಲ, ಶಂಕರ್ ಅವರೇನೆ ನಾ ಅಶ್ವಥ್ ಅವ್ರಿಗೆ ಹೇಳಿ ಇನ್ನು ಬೇರೆ ಯಾರಿಗಾರು ಮದುವೆ ಮಾಡಿಕೊಟ್ಬಿಟ್ರೆ ಅಂತ ಹೇಳಿ ಅವರು ಮಾಡಿಕೊಂಡ್ರು.
ಸೊ ಶಂಕರೇ ಅರ್ಜೆಂಟ್ ಮಾಡ್ತಾ ಇದ್ದಿದ್ದು.
ಹೌದು, ಅವ್ರದ್ದೇ ಅರ್ಜೆಂಟ್.
ಸೊ ಅಶ್ವಥ್, ನಿಮ್ಮ ಮಾವ ಅಶ್ವಥ್ ಅವ್ರಿಗೆ ಈ ಮದುವೆ ನಿಮ್ಮ ಲವ್ ಇಷ್ಟ ಇದಾಗಿತ್ತು, ಒಪ್ಪಿಗೆ ಆಗಿತ್ತಾ?
ಖಂಡಿತ ಅವ್ರಿಗಿಷ್ಟ ಆಗಿತ್ತು. ಇವರು ಅಂಗಡೀಲಿ ಕರೆಸ್ಬಿಟ್ಟು ಈ ಥರ ಅಪ್ಪ ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಹೇಳಿ ಕರೆದ್ರಂತೆ. ಬಂದು ಕರೆದಾಗ ಈ ಥರ ಅಪ್ಪ ಈ ಥರ ಒಂದು ಹುಡುಗಿನ ನೋಡಿದ್ದೀನಿ, ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ಆದರೆ ಹುಡುಗಿ ಸ್ವಲ್ಪ ಕಪ್ಪಗಿದ್ದಾಳೆ ಅಂತ ಹೇಳಿ ಹೇಳಿದ್ರಂತೆ. ನಿನಗಿಷ್ಟ ಆಯಿತಾ, ಗೋ ಹೆಡ್ ಅಂತ ಹೇಳ್ಬಿಟ್ಟು ಅವರು ರೂಪ ಮತ್ತೊಂದಕ್ಕಾಗಲಿ, ಆಮೇಲೆ ನಾವು ಯಾವ ಸ್ಥಿತಿನಲ್ಲಿದ್ದೀವಿ, ಯಾವ ಸ್ಥಾನದಲ್ಲಿದ್ದೀವಿ ಏನೂ ನೋಡಿಲ್ಲ ಅವ್ರಿಗೆ. ಮಗ ಇಷ್ಟಪಟ್ಟ ಕರ್ಕೊಂಡು ಬರಬೇಕು ಅಷ್ಟೆ.
ಸೊ ಚಾಮ ಎಮ್ ಎಸ್ ಆಗಲಿಲ್ಲ ಇಲ್ಲಿ ಅಶ್ವಥ್ ಅವರು. ಅಲ್ಲ, ಲವ್ ಬಿಟ್ಬಿಡಮ್ಮ ಮಾಡಮ್ಮ ಅಂತ ಏನು ಕೇಳಲಿಲ್ಲ. ನಾಗರಾವನಲ್ಲಿ ಇದೆಯಲ್ಲ ಸೀನು, ಅಲ್ಲ ನಾಗರಾವನ್ ಸೀನ್ ಇದೆಯಲ್ಲ.
ಆ ಇಲ್ಲ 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 ಆ ಥರ ಅದು ಸಿನಿಮಾ ಲೋಕ ಆಯ್ತಲ್ವಾ. ಆದರೆ ನೀವು ಆ ಥರ ಸಿನಿಮಾ ಇದ್ರಿಗೆ ತಗೊಂಡ್ರೆ ಆ ಹುಡುಗಿನ ಬಿಟ್ಬಿಡು ಅಂತ ಹೇಳಿ ನಾ ಆ ಒಂದು ಪಾ ಪಾರ್ಟ್ ಬಿಟ್ಟರೆ ನಮಗೆ ಪಾಠ ಗೀಟ ಹೇಳ್ಕೊಟ್ಟು ಮಾಡಿ ಅವೆಲ್ಲ ಏನೂ ಕಲಿಸ್ಲಿ ಹೇಳ್ಕೊಡ್ಲಿಲ್ಲ. ಹಾಗೆ ನಮಗೆ ಅವ್ರನ್ನ ನೋಡಿ ನಾವು ಕಲಿಯೋ ಹಾಗೆ ಮಾಡೋದು.
ಮದುವೆ ಎಷ್ಟು ದಿವಸ ಆಯಿತು ಲವ್ ಮಾಡಿ ಸ್ಟಾರ್ಟ್ ಆದ್ಮೇಲೆ?
ಆರು ತಿಂಗಳಷ್ಟೇ, ಫೆಬ್ರವರಿ ಸೆಕೆಂಡು ಓಕೆ ಅಂತ ಹೇಳಿ ಹೇಳಿದ್ದು, ಆಗಸ್ಟ್ ಸೆಕೆಂಡಿಗೆ ಮದುವೆನೇ ಆಗೋಯ್ತು.
ಆರು ತಿಂಗಳು. ಮದುವೆ ಮುಂಚೆ ಎಲ್ಲೆಲ್ಲಿ ಹೋಗ್ತಾ ಇದ್ರಿ?
ಎಲ್ಲೂ ಏನು ಹಾಗೆ ಪಾರ್ಕು ಗೀರ್ಕು ಎಲ್ಲ ಸುತ್ತಿ ಮಾಡಿ ಏನೂ ಮಾಡಿರಲಿಲ್ಲ. ಒಂದು ಸತಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಅದು ಏನು ಮನೆಯಲ್ಲಿ ಗೊತ್ತಾದ್ಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು,
ಹೆಂಗೆ, ಬೈಕ ಕಾರ?
ಸ್ಕೂಟ್ರಲ್ಲಿ ಸ್ಕೂಟ್ರಲ್ಲಿ ಹೋಗಿದ್ದು. ಆಮೇಲೆ ಎಲ್ಲನೂ ಶ್ರಾವಣ ಬಂತು ಫಿಲಮ್ಗೆ ಹೋದರು. ಆವಾಗ ನಮ್ಮ ಮಾವನವರು ಬರ್ತಾರ ಕಳಿಸ್ತಾರ ಕೇಳು ಅವ್ರ ಮನೆಯಲ್ಲಿ ಅಂತ ಹೇಳಿದ್ರು.
ಎಲ್ಲಿಗೆ
ಸಿನಿಮಾಗೆ ಅವ್ರ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ರು, ಸಿನಿಮಾಗಳಿಗೆಲ್ಲ ಹೋಗ್ತಾಯಿದ್ರು.
ನೋಡೋಕ್ಕೆ?
ಹಾಗಾಗಿ ಬರ್ತಾರ ಅಂತ ಕೇಳಿ ಒಂದು ಫಿಲಮ್ಗೆ ಇವ್ರ ಜೊತೆ ಹೋಗಿದ್ವಿ. ನಾವು ಆ ಥರ ಕದ್ದು ಸಿನಿಮಾ ಗಿನ್ಮಾ ಹೋಗಿದ್ದೆಲ್ಲ ಅವೆಲ್ಲ ಏನೂ ಇರಲಿಲ್ಲ ಆ ಥರ.
ಮೊದಲನೇ ಸತಿ ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಸ್ಕೂಟ್ರಲ್ಲಿ ಕೂತ್ಕೊಂಡಾಗ ಭುಜದ ಮೇಲೆ ಕೈ ಇಟ್ಕೊಂಡು?
ಖಂಡಿತ ಇಲ್ಲ, ಅವೆಲ್ಲ ಏನೂ ಇಲ್ಲ. ಮಾಮೂಲಿ ಹಿಂದ್ಗಡೆ ಇದನ್ನ ಹಿಡ್ಕೊಂಡೇ ಕೂತ್ಕೊಂಡು ಹೋಗಿದ್ದು. ನಮ್ಮದು ಆ ಥರ ಒಬ್ರನ್ನೊಬ್ರನ್ನ ಹಿಡ್ಕೊಂಡು ಮಾಡಿ ಆ ಥರ ಪ್ರೀತಿ ಅಲ್ಲ ನಮ್ಮದು. ಸಾಂಸಾರಿಕ ಅದು, ನಾವು ಸಂಸಾರ ಮಾಡೋಕ್ಕೆ ಅಂತಲೇ ಪ್ರೀತಿ ಮಾಡಿ ಮಾಡ್ಕೊಂಡಿದ್ದು.
ಮದುವೆಯಲ್ಲಾಗಿದ್ದು?
ಮದುವೆ ಇಲ್ಲಿ ಶಂಕರ ಮಠ.
ಯಾರ್ಯಾರು ಬಂದಿದ್ರು?
ನಮ್ಮ ಮದುವೆಗೆ ಇವ್ರ ಕಡೆಯಿಂದ, ನಮ್ಮ ಮಾಮೂಲಿ ನಮ್ಮ ಕಡೆ ಎಲ್ಲ ನಮ್ಮ ತಂದೆ ಫ್ಯಾಮಿಲಿ ಎಲ್ಲ ಸ್ವಲ್ಪ ದೊಡ್ಡದು. ನಮ್ಮ ತಂದೆ ಫ್ಯಾ ಅವರು ಆರು ಜನ ಗಂಡ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ನಮ್ಮ ಫ್ಯಾಮಿಲಿ ಬುರುಗನಹಳ್ಳಿ ಅಂತ ಹೇಳಿ ನಮ್ಮ ತಂದೆ ಫ್ಯಾಮಿಲಿ. ನಾವೊಂದು ಫಂಕ್ಷನ್ಗೆ ಅಂತ ಹೇಳಿ ಹೊರಗ್ನವ್ರನ್ನೇನು ಕರಿಬೇಕಾಗಿದ್ದಿಲ್ಲ, ನಮ್ಮ ಫ್ಯಾಮಿಲಿನವರೇ ಒಂದು ಐವತ್ತರವತ್ತು ಜನ ಆಗ್ತಾರೆ. ಇಲ್ಲಿ ಇವ್ರ ಕ ನಾ ನಮ್ಮ ಮಾವನವ್ರ ಕಡೆಯಿಂದ ರಾಜ್ಕುಮಾರ್ ಅವ್ರು ಬಂದಿದ್ದರು, ಪಾರ್ವತಮ್ಮ ಬಂದಿದ್ದರು, ಆಮೇಲೆ ಲೋಕನಾಥ್, ಆಮೇಲೆ ಎಂ ಪಿ ಶಂಕರು, ತೂಗುದೀಪ ಶ್ರೀನಿವಾಸು.
ರಾಜ್ಕುಮಾರ್ನ ಅವತ್ತೇ ಫಸ್ಟ್ ಟೈಮ್ ಮೀಟ್ ಮಾಡಿದ್ದ ಮದುವೆಯಲ್ಲಿ?
ಹಾಂ, ಅವಾಗ ನಮ್ಮ ಧಾರೆ ಟೈಮ್ನಲ್ಲಿ ನಮ್ಮ ತಂದೆ ಅಳ್ತಾ ಇದ್ರು. ಆವಾಗ ರಾಜ್ಕುಮಾರ್ ಅವರು ಕೇಳಿದ್ರಂತೆ ನಮ್ಮ ಮಾವನವ್ರನ್ನ, ಯಾಕೆ ಅವರು ಅಳ್ತಾ ಇದ್ದಾರೆ ಅಂತ. ಈ ಥರ ಮದುವೆ ಮಾಡಿಕೊಡ್ತಾ ಇದ್ದಾರಲ್ಲ, ಮನೆಯಿಂದ ಹೊರಗಡೆ ಹೋಗ್ತಾ ಇದೆಯಲ್ಲ ಹುಡುಗಿ, ಅಯ್ಯೋ ನಿಮ್ಮ ಮನೆಗೆ ಬರೋದಕ್ಕೆ ಯಾಕೆ ಅಳ್ಬೇಕು ಅವರು ಅಂತ ಹೇಳಿದ್ರಂತೆ. ನಿಮ್ಮ ನಿಮ್ಮಂಥವ್ರ ಮನೆಗೆ ಸೊಸೆಯಾಗಿ ಬರೋದಕ್ಕೆ ಅಳೋದ್ರಲ್ಲಿ ಅರ್ಥನೇ ಇಲ್ಲ ಅನ್ನೋ ಥರ ಅವರು ಅವಾಗಲೇ ಮದುವೆ ಮನೆಯಲ್ಲೇ ಆಡಿದಂಥ ಮಾತುಗಳು.
ಏನಂದ್ರು ರಾಜ್ಕುಮಾರ್? ನೀವೇನು ಮಾತಾಡಿದ್ರಿ ಫಸ್ಟ್ ಟೈಮ್ ಮದುವೆನಲ್ಲಿ ಸಿಕ್ಕಿದಾಗ?
ಏನೇ ನಮಗೆ ಮದುವೆನಲ್ಲಿ ಅಷ್ಟೇ ಬಂದು ದಾರೆ ಎರೆದ್ಬಿಟ್ಟು ನಮ್ಮ ಮನೆಯವ್ರಿಗೆ ಗಿಫ್ಟ್ ಕೊಟ್ಟು ಹೋಗಿದ್ದು ಅಷ್ಟೇ.
ಏನು ಕೊಟ್ಟರು ಗಿಫ್ಟು ಅಣ್ಣ ಅವರು
ಅವಾಗೇನು ಮಾತಾಡಿಲ್ಲ. ಅವರು ಉಂಗುರ ಕೊಟ್ಟಿದ್ರು ನಮ್ಮ ಮನೆಯವ್ರಿಗೆ.
ಇಬ್ರಿಗೂ?
ಇಲ್ಲ, ನಮ್ಮ ಮನೆಯವ್ರಿಗೆ ಮಾತ್ರ, ಶಂಕರ್ ಅವ್ರಿಗೆ ಮಾತ್ರ ಉಂಗುರ.
ಆಮೇಲೆ ಮನೆಗೆ ಬರ್ತೀರಿ, ದೊಡ್ಡ ಹೆಸರಾಂತ ನಟನ ಮನೆ, ಸೊಸೆಯಾಗಿ ಬರ್ತೀರಿ.
ಹಾಂ
ಮನೆ ಯಾವ ರೀತಿ ನಿಮ್ಮನ್ನು ನೋಡುತ್ತೆ? ನಿಮ್ಮ ಅತ್ತೆ ಇರ್ತಾರೆ.
ಹಾಂ ನನ್ನ ನನಗೆ ನಾ ನಾನು ತರಕಾರಿ ಗಿರ್ಕಾರಿ ಎಲ್ಲ ಏನೂ ತಿಂತಿರ್ಲಿಲ್ಲ, ಸ್ವಲ್ಪ ಕಮ್ಮಿ. ಮಿಕ್ಕಿದೆಲ್ಲ ಹಾಗೆ ಅಂದ್ಬಿಟ್ಟು ಪೂರ್ ಈಟರ್ ಅಂತಾರ ಏನಲ್ಲ, ತರಕಾರಿ ಎಲ್ಲ ಸ್ವಲ್ಪ ಕಮ್ಮಿ. ಆಮೇಲೆ ಅಡುಗೆ ಅಂತೂ ಏನೂ ಮಾಡೋಕ್ಕೆ ಬರ್ತಿರ್ಲಿಲ್ಲ. ನಾನು ಬಂದು ಮಾರನೇ ದಿನನೇ ನಮ್ಮ ಮಾವನವರು ಅಡುಗೆ ಮನೆಯಲ್ಲಿ ಕೂತ್ಕೊಂಡು, ಅಮ್ಮ ನೀನು ಏನು ತರಕಾರಿ ತಿಂತೀಯ ಹೇಳು, ಅದರದ್ದೇ ಅಡುಗೆ ಮಾಡಿಸ್ತೀನಿ, ಬೂದುಗುಂಬಳಕಾಯಿ ತಿಂತೀನಿ ಅಂತ ಹೇಳಿದೆ. ಸರಿ, ತಾನೇ ಹೋಗಿ ಬೂದುಗುಂಬಳಕಾಯಿ ತೊಗೊಂಡು ಬಂದು ನಮ್ಮ ಅತ್ತೆಯವ್ರಿಗೆ ಹೇಳಿ ಮಜ್ಜಿಗೆ ಹುಳಿ ಮಾಡಿಸಿದ್ರು.
ಆಮೇಲೆ ಮದುವೆ ಆಗಿ ಒಂದು ಹದಿನೈದು ದಿನನೂ ಇಲ್ಲ, ನಮಗೊಂದು ಸ್ಮಾಲ್ ಆಕ್ಸಿಡೆಂಟ್ ಆಗೋಯ್ತು ಕ್ಲಾಕ್ ಟವರ್ ಹತ್ರ. ಒಂದು ಹಂಪಿತ್ತು.
ಯಾರ್ಯಾರು?
ನಾನು ಶಂಕರ್ ಅವ್ರು ಹೋಗ್ಬೇಕಾದ್ರೆ ನೀವು ಕೇಳಿದ್ರಲ್ಲ ಹಿಡ್ಕೊಳ್ಳೋಕ್ಕೆ ಮಾಡೋಕ್ಕೆ ಇದೆಲ್ಲ, ಅವೆಲ್ಲ ಮದುವೆ ಆದ್ಮೇಲೂ ನಾವು ಆ ಥರ ಏನೂ ಇಲ್ಲದೆ ಇದ್ದಿದ್ರಿಂದ ಸ್ಕೂಟ್ರ್ನಲ್ಲಿ ಹೋಗ್ಬೇಕಾದ್ರೆ ಆ ಥರ ಏನೂ ಹಿಡ್ಕೊಂಡಿರ್ಲಿಲ್ಲ, ಸುಮ್ಮನೆ ಹಾಗೆ ಕೂತ್ಕೊಂಡಿದ್ದೆ. ಅಲ್ಲಿ ಒಂದು ಹಂಪು ಬಂತು, ಆ ಹಂಪು ನೋಡಲಿಲ್ಲ, ಸ್ವಲ್ಪ ಎಗರ್ಬಿಟ್ರು. ನಾನು ಎಗರಿದ ತಕ್ಷಣ ಹಿಡ್ಕೊಳ್ದೇ ಇದ್ದಿದ್ರಿಂದ ಬಿದ್ದುಬಿಟ್ಟೆ. ಬಿದ್ದಾಗ ಒಂದು ಸ್ವಲ್ಪ ಏಟಾಯಿತು, ಒಂಚೂರು ಮಂಡಿ ತರ್ಚಿ ಇದೆಲ್ಲ ಒಂಚೂರು ತರ್ಚಿತ್ತು. ನಮ್ಮ ತಂದೆ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇತ್ತು, ಅಲ್ಲಿ ಊಟಕ್ಕೆ ಕರೆದಿದ್ರು ನಮ್ಮ ತಂದೆ ಮನೆ. ಆವಾಗ ನಮ್ಮ ಮಾವನವರು ಏನಾದರೂ ನಾ ಬರಲ್ಲ, ಹೇಗೆ ಅವ್ರಿಗೆ ಮಖ ತೋರಿಸೋದು, ಆ ಹುಡುಗಿಗೆ ಈ ಥರ ಎಲ್ಲ ಏಟ್ ಮಾಡ್ಕೊಂಡು ಕರ್ಕೊಂಬಂದಿದ್ದಾನೆ, ಬೀಳಿಸ್ಬಿಟ್ಟು ಕರ್ಕೊಂಬಂದಿದ್ದಾನೆ, ಹೇಗೆ ಕರ್ಕೊಂಡು ಹೋಗುತ್ತೆ, ಅವ್ರಿಗೆ ಹೆಂಗೆ ಮಖ ತೋರಿಸ್ಲಿ ನಾನು, ನಾ ಬರಲ್ಲ ಅಂತ ಹೇಳಿದ್ರು. ನಾ ಆಮೇಲೆ ಮತ್ತೆ ಅವರು ಹೋಗು ಕರಿ ಹೋಗು ನೀನು ಅಂತ ಹೇಳಿದ್ರು. ನನಗೆ ಇನ್ನೂ ಮದುವೆ ಆಗಿ ಹದಿನೈದು ದಿನ ಅಲ್ವಾ, ಚಿಕ್ಕ ವಯಸ್ಸು, ನನಗಿನ್ನೂ ಹತ್ತೊಂಬತ್ತು ವರ್ಷ ಮದುವೆ ಆದಾಗ. ಏನಂತ ಕರಿಬೇಕು ಇವ್ರನ್ನ ಏನೂ ಗೊತ್ತಿರಲಿಲ್ಲ ನನಗೆ. ಮಾವ ಅಂತ ಹೇಳಿ ಕರಿಯೋಕ್ಕೆ ಏನು, ಹೇ ಯಾವ ಥರ ಇವ್ರನ್ನ ಏನು ಕರಿಬೇಕು, ಏನು ಚಿಕ್ಕ ವಯಸ್ಸು, ನಂಗೆ ಯಾರೂ ಏನೂ ಹೇಳ್ಕೊಟ್ಟಿರ್ಲಿಲ್ಲ ಅವ್ರನ್ನ ಈ ಥರ ಕರಿಬೇಕು ಅಂತ ಹೇಳಿ ಏನೂ ಇಲ್ಲ. ಹೋಗಿ ಕೇಳು ಅಂತ ಹೇಳಿದ್ರು. ಆಮೇಲೆ ಏನಂದ್ರೆ ಅಪ್ಪ ಅಂತ ಕರಿ ಅಂತ ಹೇಳಿದ್ರು. ಹೆಂಗೆ ಅಪ್ಪ ಅಂತ ಕರಿಯೋದು? ನಮ್ಮ ತಂದೆಯವ್ರನ್ನ ಅಪ್ಪ ಅಂದೆ, ನಮ್ಮ ತಂದೆಯವ್ರನ್ನ ನಾವು ಅಣ್ಣ ಅವ್ರನ್ನ, ನಮ್ಮ ತಂದೆ ಬಿಟ್ಟು ಇವ್ರನ್ನೆಲ್ಲ ಹೇಗೆ ನಾವು ಅಪ್ಪ ಅಂತ ಕರೆಯೋದು ಅಂತ ಹೇಳಿ ಅಂದ್ಕೊಂಡು ನಾನು ಫಸ್ಟ್ ಟೈಮ್ ಅವ್ರ ರೂಮ್ಗೆ ಹೋಗ್ಬಿಟ್ಟು ಅಪ್ಪ ಅಂತ ಹೇಳಿ ಕರೆದೆ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಉತ್ಪ್ರೇಕ್ಷೆ ಮಾಡಿ ಹೇಳಬೇಕಾಗಿದ್ದಿಲ್ಲ, ಅವರೊಬ್ಬ ಸಿನಿಮಾ ನಟ ಅಂತ ಆಗಲಿ ಮತ್ತೊಂದಾಗಲಿ ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇಲ್ಲ ನಾನು. ಫಸ್ಟ್ ಟೈಮ್ ನಾನು ಅವ್ರನ್ನ ಅಪ್ಪ ಅಂತ ಕರೆದಿದ್ದು ನನಗೆ ಹೇಗಾಯಿತು ಅಂದರೆ, ಅಪ್ಪ ಅನ್ನೋ ಪದಕ್ಕೆ ಅಷ್ಟು ಅರ್ಥ ಇದೆ, ಇಷ್ಟು ವ್ಯಾಲ್ಯೂ ಇದೆ ಅಂತ ನಂಗೆ ಅವತ್ತೇ ಗೊತ್ತಾಯ್ತು. ಅಪ್ಪ ಅಪ್ಪನಾಗೆ ಉಳ್ಕೊಂಡ್ಬಿಟ್ರು ನನಗೆ. ಒಂದು ದಿನಾನೂ ಅವರು ನನಗೆ ಸುಧಾ ಬಾ ಇಲ್ಲಿ, ಸುಧಾ ಬಾರೆ, ಸುಧಾ ಹತ್ಕೊಡೆ ಯಾವತ್ತೂ ಕರೆದಿಲ್ಲ. ಅಮ್ಮ ಸುಧಾ ನನ್ನನ್ನು ಕರಿತಾ ಇದ್ರು. ಅಮ್ಮ ಸುಧಾ, ಅಮ್ಮ ಇತ್ಕೊಡು, ಅಮ್ಮ ಎತ್ಕೊಡು. ನಾನು ಎದ್ದು ಒಂದು ಹತ್ತು ನಿಮಿಷಕ್ಕೆ ಎದ್ದು ಬಿಡೋರು ಕಾಫಿಗೆ. ನಾನು ಇಲ್ಲೇ ಮಾಡಿ ಮೇಲೆ ಜಾಸ್ತಿ ಹೋಗ್ತಾನೆ ಇರಲಿಲ್ಲ. ಆವಾಗ ನಾವು ಮಾಡಿ ಮೇಲಿದ್ವಿ, ಅವರು ಕೆಳಗಡೆ ಇದ್ದಾಗ. ರಾತ್ರಿ ಹೊತ್ತು ಮಲ್ಕೊಳಕ್ಕೆ ಮಾತ್ರ ಹೋಗ್ತಾ ಇದ್ದಿದ್ದು. ಇಲ್ಲಿ ಒಂದು ಸೋಫಾ ಇತ್ತು, ಆ ಸೋಫಾ ಮೇಲೆ ಮಲ್ಕೋತಾ ಇದ್ದೆ.
ಎಲ್ಲ ಕೆಲಸ ಮಾಡಿ ಎಲ್ಲ ಮಾಡಿ ಇದು ಮಾಡ್ತಿದ್ದೆ. ಮ ಹಾ ಸುಮ್ಮನೆ ಹಾಗೆ ಮಧ್ಯಾಹ್ನದ ಹೊತ್ತು ರಿಲ್ಯಾಕ್ಸ್ ಮಾಡ್ಕೊಳ್ಳೋಕೆ ಇಲ್ಲಿ ಮಲಗಿದಾಗ ಅವರು ನೋಡೋರು. ಅವರು ಬಾಗಿಲು ತೆಗೆದ ತಕ್ಷಣ ಎದ್ಬಿಡ್ತಿದ್ದೆ. ನಾ ಕಾಫಿ ಗಿಫಿ ಏನಾದ್ರು ಬೇಕಾ ಇಲ್ಲ ಕೂತ್ಕೊಳ್ಳೋಕ್ಕೆ, ಅಂದರೆ ಅವ್ರ ಎದುರುಗಡೆ ಮಲ್ಕೊಳ್ಳೋಕ್ಕೂ ನಮಗೆ ಇದಿರಲಿಲ್ಲ. ನಮ್ಮ ತಾಯಿ ಒಂಥರ ಹೇಳಿದ್ರೆ, ನೋಡು ದೊಡ್ಡೋರು ಏನಾದ್ರು ಬಂದರೆ ಅವ್ರ ಎದುರಿಗೆ ಕೂತ್ಕೊಂಡಿರೋದಾಗಲಿ ಮತ್ತು ಮಲ್ಕೊಳ್ಳೋದಾಗಲಿ ಇವೆಲ್ಲ ಮಾಡ್ಕೊಡೋದು, ಅವ್ರು ಬಂದ ತಕ್ಷಣ ಎದ್ಬಿಡ್ಬೇಕು ನೀನು ಅಂತ ಹೇಳಿ ಮುಂಚೆನೇ ಅದನ್ನು ಹೇಳಿದರು. ಅಂದರೆ ನಾವು ಈ ಮನೆಗೆ ಮದುವೆ ಆಗಕ್ಕೆ ಮುನ್ ಹೋಗೋಕ್ಕೆ ಮುಂಚೆನೇ ನಮ್ಮ ತಾಯಿ ಇವೆಲ್ಲ ಒಂದು ರೇಖೆಗಳು ಹಾಕಿದರು. ನಿನಗೆ ಕೋಪ ಬಂತು ಅಂತಂದರೆ ಆ ಜಾಗ ಬಿಟ್ಟು ಖಾಲಿ ಮಾಡಬೇಕು, ಈ ಥರ ಎದುರು ವಾದಿಸ್ಕೂಡ್ದು ಅಂತ. ಆ ಬೇಸ್ನಲ್ಲೇ ನಾವು ಬಂದಿದ್ರಿಂದ ನಮಗೆ ಒಂಥರ ಇವ್ರಿಗೆ ಹೇಗೆ ಇವ್ರ ಜೊತೆ ಎಲ್ಲ ಈ ಥರ ನಡ್ಕೊಳ್ಬಾರ್ದು ಮಾಡಬಾರ್ದು ಅನ್ನೋ ಒಂದು ಮುಂಚೆನೇ ಹಾಕ್ಕೊಂಡಿದ್ರಿಂದ ಅವ್ರು ಬಂದ ತಕ್ಷಣ ಎದ್ದು ಕೂತ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ದೆ. ಆವಾಗ ಅವರು ಒಂಚೂರು ಒಂದು ಸಣ್ಣದಾಗಿ ಹಿಂಗೆ ಬಾಗಿಲು ತೆಗಿಯೋರು. ಬಾಗಿಲು ತೆಗೆದ್ಬಿಟ್ಟು ನೋಡೋರು. ನಾವು ಮಲಗಿದ್ರೆ ತಕ್ಷಣ ಹಾಗೆ ಬಾಗಿಲು ಹಾಕೊಂಡು, ಅಂದರೆ ಡಿಸ್ಟರ್ಬ್ ಮಾಡೋದು ಬೇಡ ಇವ್ರನ್ನ, ನಾನು ಎದ್ದು ಏನಾರು ಅಡುಗೆ ಮನೆಯಲ್ಲಿ ಸೌಂಡ್ ಆಯಿತು ಅಂತ ಹೇಳಿ ಗೊತ್ತಾದರೆ ಅವಾಗ ಇದು ಮಾಡ್ತೇವೆ.
ಅಡುಗೆ ಬರ್ತಿತ್ತ ನಿಮ್ಗೆ ಮುಂಚೆ?
ಇಲ್ಲ, ಬರ್ತಿರ್ಲಿಲ್ಲ. ನಮ್ಮ
ಅಡುಗೆ ಇಲ್ಲ, ಅಡುಗೆ ಕಲ್ಸಿದ್ಯಾ ನಿಮ್ಗೆ?
ನಮ್ಮ ಅತ್ತೆಯವರೇ ನನಗೆ ಕಲಿಸ್ಕೊಟ್ಟಿದ್ದು. ಒಂದ್ಸತಿ ಹೀಗೆ ನಮ್ಮ ಅತ್ತೆಯವರು ಊರಿಗೆ ಹೋಗಿದ್ರು. ಊರಿಗೆ ಹೋದಾಗ ನಾನು ಅಡುಗೆ ಮಾ ಏನು ಏನು ಮಾಡಬೇಕು ಅಂತ ಹೇಳಿ ಕೇಳಿದೆ. ಈ ಥರ ಸಾರು ಮತ್ತು ಸಾಂಬಾರು ಪಲ್ಯ ಎಲ್ಲ ನಮ್ಮ ಮಾವನವ್ರ ಕಾಲದಿಂದನೂ ಇದು ಇದಿಷ್ಟು ನಮ್ಮ ಮನೇಲಿ ಮಾಡ್ತಾನೆ ಇತ್ತು. ಅನ್ನ ಸಾಂಬಾರು ರಸಮ್ಮು ಒಂದು ಪಲ್ಯನೋ ಗೊಜ್ಜೋ ಒಂದು ಚಪಾತಿ ಇವೆಲ್ಲ ಮಾಡಿ ಏನೂ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಇದೆಲ್ಲ ಮಾಡ್ಕೊಂಡು ಹೋಗ್ತಾರೆ ಮಾಡ್ತಿದ್ರು. ಆಮೇಲೆ ಕೇಳಿದೆ ನಾನು ಹೇಗೆ ಮಾಡಬೇಕು ಅಂತ. ತರಕಾರಿ ಹಾಕ್ಬಿಟ್ಟು ಹುಳಿ ಮಾಡು, ಮತ್ತು ಬೇಳೆ ಸಾರಿಗೆ ಬೇಳೆ ಹಾಕಿ ಟೊಮೆಟೊ ಹಾಕಿ ಸಾರು ಮಾಡು
ಯಾರು ಹೇಳಿದ್ದು?
ನಮ್ಮ ಅತ್ತೆಯವರು ಹೇಳಿದ್ರು. ನಾನು ಹಾಗೆ ಅವ್ರ ಊರಿಗೆ ಹೋದಾಗ ಹೀಗೆ ಮಾಡಿದೆ. ಆಮೇಲೆ ಇನ್ನೊಂದು ಸತಿ ಏನಾಯಿತು, ಹದಿನೈದು ದಿನ ಅವ್ರ ಊರಿಗೆ ಹೋಗೋ ಪರಿಸ್ಥಿತಿ ಬಂತು. ಈ ಥರ ನಾನು ಊರಿಗೆ ಹೋಗಿದ್ದು ಬರ್ತೀನಿ, ನಿನ್ನ ಊರಿಗೆ ಹೋದರೆ ನಮ್ಮದು ಊಟ ತಿಂಡಿ ಗತಿ ಏನು, ಇದೆಲ್ಲ ಸುಧಾ ಮಾಡ್ತಾಳೆ ಬಿಡಿ ಏನು. ಅಯ್ಯೋ ಆ ಹುಡುಗಿಗ ಸಾರು ಮಾಡ್ತಾಳೋ ಹುಳಿ ಮಾಡ್ತಾಳೋ ಒಂದು ಗೊತ್ತಾಗಲ್ಲ, ಒಂದ್ರಲ್ಲಿ ತರಕಾರಿ ಇರುತ್ತೆ ಇನ್ನದ್ರಲ್ಲಿ ತರಕಾರಿ ಇರಲ್ಲ, ಅಷ್ಟೇನೆ, ಏನು ಬರೋದಿಲ್ಲ ಆ ಹುಡುಗಿಗೆ ನಮ್ಮ ಮಾವನವರು ಆ ಥರ ಹೇಳಿದ್ರು.
ಯಾರು? ಅಶೋಕ್.
ಆಮೇಲಿಂದ ನಮ್ಮ ಅತ್ತೆಯವರು ಹೇಳ್ಕೊಡೋಕೆ ಶುರು ಮಾಡಿದ್ರು. ಅಂದರೆ ಹೇಳ್ಕೊಟ್ಟಿದ್ದು ಅಂದರೆ ಅವರು ಮಾಡಬೇಕಾದ್ರೆ ಅಮ್ಮ ಇವತ್ತು ಏನು ಅಡುಗೆ ಮಾಡೋದು ಅಂತ ಹೇಳಿ ಕೇಳಿದಾಗ ಈ ಥರ ಮಾಡಿ, ಇಂಥ ತರಕಾರಿ ಹಾಕಿ ಹುಳಿ ಮಾಡು, ಇಂಥ ತರಕಾರಿ ಹಾಕಿ ಪಲ್ಯ ಮಾಡು ಅಂತ ಹೇಳಿದ್ರು.
ಆ ಪಲ್ಯ ಮಾಡಬೇಕಾದ್ರೂ ಅಷ್ಟೇ, ಅವರು ಇಳಿಗೆ ಮನೆಯಲ್ಲೇ ನಮಗೆ ಹೆಚ್ಚಿ ಅಭ್ಯಾಸ. ಎಷ್ಟರ ಮಟ್ಟಿಗೆ ಅಂತಂದರೆ ಎಲ್ಲ ಅಳತೆ, ಅಂದರೆ ಈ ಸ್ಕೇಲು ಗೀಲು ಎಲ್ಲ ತಗೊಂಡು ಮಾಡಿ ಆ ಥರ ಅಳತೆ ಎಲ್ಲ ಹೆಚ್ಚಬೇಕಾದ್ರೆ ಈ ಲೆವೆಲ್ಗೆ ಇರಬೇಕು ಪಲ್ಯಕ್ಕೆ. ನಾವು ಇಳಿಗೆ ಮನೇಲಿ ಹೀಗೆ ಹೆಚ್ಚಿದಾಗ, ಹುಳಿ ಮಾಡಬೇಕಾದ್ರೆ ಈ ಲೆವೆಲ್ಗೆ ಇಷ್ಟುದ್ದ, ಬದನೆಕಾಯಿ, ಹುರುಳಿಕಾಯಿ, ಕ್ಯಾರೆಟು ಎಲ್ಲ ಹೆಚ್ಚಿದ್ರೆ ಇಷ್ಟಿಷ್ಟುದ್ದ ಅಳತೆ. ಈ ಥರ ನನಗೆ ಬೇಸ್ ಹಾಕಿ ಕೊಟ್ಟು, ಆಮೇಲೆ ಒಂದೊಂದು ಸಾಂಬಾರಿಗೆ ಒಂದೊಂದು ಥರ ಮಸಾಲೆ ಹಾಕಬೇಕು. ಈಗ ಹುಳಿ ಪುಡಿ ಮಾಡಿಕೊಂಡು ಸಾಂಬಾರು ಪುಡಿ, ಹುಳಿ ಪುಡಿ ಇದೆಲ್ಲ ಇದೆಯಲ್ಲ, ಅದನ್ನು ಮಾಡಿಕೊಂಡು ನಮಗೆ ಸಾಂಬಾರು ಮಾಡ್ತಿರ್ಲಿಲ್ಲ. ನಮ್ಮ ಮಾವನವ್ರಿಗೆ ಏನಂದರೆ ತರಕಾರಿ ಚೇಂಜ್ ಆಗುತ್ತೆ, ಟೇಸ್ಟ್ ಅದೇ ಇರುತ್ತೆ ಅಂತ ಹೇಳಿ. ಹಾಗಾಗಿ ಈಗ ಸೌತೆಕಾಯಿ ತೊಗೊಂಡ್ರೆ ಅದಕ್ಕೆ ಒಂದು ಮಸಾಲೆ, ಬದನೆಕಾಯಿ ತೊಗೊಂಡ್ರೆ ಅದಕ್ಕೊಂದು ಮಸಾಲೆ, ನುಗ್ಗೆಕಾಯಿ ತೊಗೊಂಡ್ರೆ ಅದಕ್ಕೊಂದು ಮಸಾಲೆ. ಹಾಗಾಗಿ ಒಂದೊಂದು ತರಕಾರಿಗೆ ಒಂದೊಂದು ಮಸಾಲೆ ಹಾಕಿ ಸಾಂಬಾರು. ಆಮೇಲೆ ರಸಮ್ಮು ಅಷ್ಟೇ, ನಾವೊಂದು ಐದಾರು ಥರ ರಸಮ್ ಮಾಡ್ತೀವಿ. ಟೊಮೆಟೊದೊಂದೇ ಅಲ್ಲ, ಲೆಮನ್ ರಸಮ್ಮು ಮಾಡ್ತೀವಿ, ಶುಂಠಿ ಹಾಕಿ ಮಾಡ್ತೀವಿ, ಜೀರಿಗೆ ಮೆಣಸು ಹಾಕಿ ಮಾಡ್ತೀವಿ.
ಫಸ್ಟ್ ಟೈಮ್ ನೀವು ಅಡುಗೆ ಮಾಡಿಕೊಟ್ರಲ್ಲ ಅಶ್ವಥ್ ಅವ್ರಿಗೆ, ನಿಮ್ಮ ಮಾವನಿಗೆ, ಏನಂದ್ರು?
ಅವು ಇವ್ರ ಹತ್ರ ಹೇಳಿಸ್ಕೊಂಡು ಮಾಡಿದ್ಮೇಲೆ ಇಷ್ಟ ಆಯಿತು.
ಅಲ್ಲ, ಫಸ್ಟ್
ಏನು ಮಾತಾಡಲಿಲ್ಲ, ಏನು ಮಾತಾಡಲಿಲ್ಲ, ಸುಮ್ಮನೆ ತಿಂದು ತಿಂದ್ಬಿಟ್ಟು ಹೋದರು.
ನೀವೇನು ಮಾಡ್ರೆ ಹಂಗೆ ತಿಂದರು.
ಆಮೇಲೆ ನಮ್ಮ ಅತ್ತೆಯವ್ರ ಊರಿಗೆ ಹೋಗ್ತೀನಿ ಅಂತ ಹೇಳಿದಾಗ ಆ ಹುಡುಗಿಗೇನು ಬರಲ್ಲ ಅಂತ ಹೇಳಿ.
ಅವಾಗ ಆಮೇಲೆ ಅಡುಗೆ ಕಲ್ತ್ಕೊಂಡ್ರಿ.
ಖಂಡಿತ
ಕಲ್ತ್ಕೊಂಡ್ಮೇಲೆ ಯಾವ ಯಾವ ತುಂಬ ಇಷ್ಟವಾದ ಅಡುಗೆ ಮಾಡ್ತಾಯಿದ್ರಿ?
ಅವ್ರಿಗೆ ಮಜ್ಜಿಗೆ ಹುಳಿ ತುಂಬ ಇಷ್ಟ, ಸಾರು ತುಂಬ ಇಷ್ಟವಾಗಿದ್ದು ಸಾರು, ಮತ್ತು ಪಲ್ಯಗಳೆಲ್ಲ ಎಲ್ಲ ಮಾಡೋರು. ಸ್ವಲ್ಪ ತರಕಾರಿ ಜಾಸ್ತಿ ಅವರು ತಿಂತಿದ್ದು. ಆಮೇಲೆ ಒಂದು ಸತಿ ಏನಾಯಿತು, ನಮ್ಮ ಮಾವನವ್ರಿಗೆ ಟೂ ತೌಸಂಡ್ ಒನ್ನಲ್ಲಿ ಸ್ಟ್ರೋಕ್ ಆಯಿತು, ಲೈಟಾಗಿ ಸ್ಟ್ರೋಕ್ ಆಯಿತು. ನಮ್ಮದು ನಮ್ಮೆಷ್ಟು ಅಂತ ಹೇಳಿ ಒಂದು ಸೀರಿಯಲ್ಲು ನಮ್ಮ ಯಜಮಾನ್ರೇ ತೆಗಿತಾಯಿದ್ರು, ಡೈರೆಕ್ಟ್ ಮಾಡ್ತಾಯಿದ್ರು. ಅವತ್ತಿನ ದಿನವೇ ಅವ್ರಿಗೆ ಲೈಟಾಗಿ ಸ್ಟ್ರೋಕ್ ಆಯಿತು. ಸ್ಟ್ರೋಕ್ ಆಗಿ ಬಿ ಎಮ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಯಿತು. ಬಿ ಎಮ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಅಲ್ಲಿ I C ಯುನಲ್ಲಿ ಫುಡ್ಡೆಲ್ಲ ಅವಾಗೇನು ಅಲ್ಲಿ ಹಾಸ್ಪಿಟ್ಲಲ್ಲಿ ಕೊಡ್ತಿರ್ಲಿಲ್ಲ, ನಾವು ಇಲ್ಲಿಂದ ತೊಗೊಂಡು ಹೋಗ್ತಾಯಿದ್ವಿ. ಆವಾಗ ಸೆಕ್ಯೂರಿಟಿ ಅವರು ಹೋಗಿ ಒಳಗಡೆ ಈ ಥರ ಮನೆಯಿಂದ ಊಟ ಬಂದಿದೆ ಅಂತ ಹೇಳಿ ಹೇಳಿದ್ರಂತೆ. ಯಾರು ಬಂದಿದ್ದಾರೆ? ನಿಮ್ಮ ಸೊಸೆ ಬಂದಿದ್ದಾರೆ. ಯಾರು ಸೊಸೆ ಅಂದರೆ ಸುಧಾ ಬಂ ಸುಧಾ ಬಂದಿದ್ದಾರೆ. ಸುಧಾ ಬಂದಿದ್ರೆ ರಸಂ ತೊಗೊಂಬರಕ್ಕೆ ಹೇಳು ಅಂತ ಹೇಳಿ I C ಯುನಲ್ಲಿ ನಾ ರಸಂ ತರಿಸ್ಕೊಂಡು ಕೂತು. ಟೂ ತೌಸಂಡ್ ಒನ್ನಲ್ಲಿ ಆ ಥರ ಆಯಿತು. ನಮ್ಗಳಿಗೆ ಮಾತ್ರ ಅವರು ಹೇಳಿದ್ರೆ ಮಾತ್ರ ಗೊತ್ತಾಗ್ತಾಯಿತ್ತು ಈ ಥರ ಅವ್ರಿಗೆ ಸ್ಟ್ರೋಕ್ ಆಗಿದೆ ಅಂದು. ಒಂದು ಲೈಟಾಗಿ ಏನು ಡ್ಯಾಮೇಜ್ ಆಗಿದೆಯೋ ಅದಷ್ಟೇ ಆಗಿದ್ದಿದ್ದು.
ಯಾವ ಕಡೆ ಆಗಿತ್ತು?
ಹ್ಞೂ ಲೆಫ್ಟ್
ಯಾವ ಕಡೆ ಆಗಿತ್ತು?
ನಡೆದಾಟ ಪ್ರಾಬ್ಲಮ್ ಇತ್ತು
ಸ್ವಲ್ಪ ಅವರಿಗೆ ಸ್ಲರ್ಡ್ ಸ್ಪೀಚ್ ಎಲ್ಲ ಆಗ್ಬಿಟ್ಟಿತ್ತು. ಬಟ್ ಇಮ್ಮಿಡಿಯೇಟ್ ಟ್ರೀಟ್ಮೆಂಟ್ ಶುರು ಆಗಿದ್ರಿಂದ, ಆಮೇಲೆ ಅಲ್ಲಿ ಫಿಸಿಯೋಥೆರಪಿ ಇದೆಲ್ಲ ಆಗಿದ್ರಿಂದ ತ್ರೀ ಡೇಸ್ಗೆ ಇದಾಯಿತು. ಒನ್ ವೀಕಿಗೆಲ್ಲ ಮನೆಗೆ ಬಂದು ಓಡಾಡ್ತಾಯಿದ್ರು, ಅವ್ರ ಪಾಡಿಗೆ ಅವ್ರು ಓಡಾಡ್ಕೊಂಡಿದ್ರು. ಆಮೇಲೆ ಸಪೋರ್ಟ್ಗಿರಲಿ ಅಂತ ವಾಕಿಂಗ್ ವಾಕಿಂಗ್ ಸ್ಟಿಕ್ ಇಲ್ಲದೇ ನಡೀತಾ ಇದ್ರು. ತೀರಾ ಸ್ಟಿಕ್ ಮೇಲೆ ಡಿಪೆಂಡೆಂಟ್ ಆಗಿರ್ತಿರ್ಲಿಲ್ಲ. ಒಂದು ಅಕಸ್ಮಾತ್ ಏನಾರು ಒಂಚೂರು ಬ್ಯಾಲೆನ್ಸ್ ತಪ್ಪಿದ್ರೆ ಅಂತೇಳಿ ವಾಕಿಂಗ್ ಸ್ಟಿಕ್ಕಲ್ಲಿ.